ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್.
ಐತಿ ಹಾಡಿ ಹೇಳಿದ್ರೆ ನಿಮಗ ತಿಳಿತೈತಿ. ರೊಟ್ಟಿ ಮಾಡಂದ್ರ ಒಲ್ಲೆನತೈತಿ, ಗಿಟ್ಟಿ ಮಾಡಂದ್ರ ಜಿಗದೆಡತೈತಿ. ಗಿಟ್ಟಿ ಮಾಡಂದ್ರ ಒಲ್ಲೆನತೈತಿ, ರೊಟ್ಟಿ ಮಾಡಂದ್ರ ಜಿಗದೆಡತೈತಿ. ಅನ್ನ ಮಾಡಂದ್ರ ಅಡ್ಯಾಡತೈತಿ, ಸಾರ ಮಾಡಂದ್ರ ಸ್ವರ್ಗ್ಯಾಡತೈತಿ. ಕರೆದು ಬುದ್ಧಿಯ ಹೇಳಲು ಹೋದರೆ, ಕೇಳಿದ್ರೆ ಅವ ಕರೆದು ಬುದ್ಧಿಯ ಹೇಳಲು ಹೋದರೆ ಗುದ್ದಾಡೋಣ ಬಾ ಅನತೈತ್ರಿ. ನಮ್ಮಾಗಿಗೆ ನಮ್ಮಾಗಿಗೆ ದೆವ್ವ ಬಡದೈತ್ರಿ, ಅದು ಎಂತಾದೈತಿ ಹಾಡಿ ಹೇಳಿದ್ರೆ ನಿಮಗ ತಿಳಿತೈತ್ರಿ. ಮಂಡ ಮೂಗ ಅಗಿದೈತಿ, ಮಂಡಬಾಣ ಮಾಡತೈತಿ. ಮಂಡ ಮೂಗ ಅಗಿದೈತಿ, ಮಂಡಬಾಣ ಮಾಡತೈತಿ. ಅಲ್ಲ ಅಂದದ್ದು ಹೌದನತೈತಿ, ಹೌದಂದದ್ದನ ಅಲ್ಲನತೈತಿ. ಅಲ್ಲ ಅಂದದ್ದನ ಹೌದನತೈತಿ, ಅಲ್ಲ ಅಂದದ್ದನ ಹೌದನತೈತಿ. ಬಡಿದು ಬುದ್ಧಿಯ ಹೇಳಲು ಹೋದರೆ, ಬಡೆದು ಬುದ್ಧಿಯ ಹೇಳಲು ಹೋದರೆ ಕತ್ತಿ ಅಂಗರಾಗ ತೆಗೆಯತೈತ್ರಿ. ನಮ್ಮಾಗಿಗೆ ನಮ್ಮಾಗಿಗೆ ದೆವ್ವ ಬಡದೈತ್ರಿ, ಅದು ಎಂತಾದೈತಿ ಹಾಡಿ ಹೇಳಿದ್ರೆ ನಿಮಗ ತಿಳಿತೈತ್ರಿ. ಅಕ್ಕನ ಮಗಳಂತ ಮಾಡಿಕೊಂಡೆ, ಅಟ್ಟದ ಮ್ಯಾಲ ಕೂಡಿಸಿಕೊಂಡೆ. ಏನ್ ಮಾಡಾಕ ಬರಂಗಿಲ್ರಿ. ಅಕ್ಕನ ಮಗಳಂತ ಮಾಡಿಕೊಂಡೆ, ಅಟ್ಟದ ಮ್ಯಾಲ ಕೂಡಿಸಿಕೊಂಡೆ. ಆಟದ ಹುಲಿ ಹೆಂಗ ನಾನು ಆದೆ, ಸ್ವಾಟಿ ಸ್ವಾಟಿ ಕಿವಿಸಿಕೊಂಡೆ. ಆಟದ ಹುಲಿ ಹೆಂಗ ನಾನು ಆದೆ, ಸ್ವಾಟಿ ಸ್ವಾಟಿ ಕಿವಿಸಿಕೊಂಡೆ. ಸಂಸಾರ ಸಾಕು ಸಾಕು ಎಂದೆ, ಸಂಸಾರ ಸಾಕು ಸಾಕು ಎಂದೆ, ಸನ್ಯಾಸಿ ಮಠವ ಸೇರಿಕೊಂಡೆ. ನಮ್ಮಾಗಿಯೇ ನಮ್ಮ ದೆವ್ವ ಬಡದೈತ್ರಿ, ಅದು ಎಂತಾದೈತಿ ಹಾಡಿ ಹೇಳಿದ್ರೆ ನಿಮಗ ತಿಳಿತೈತ್ರಿ. ನಾನಂದೆ ಕರ್ಕೊಂಡಾರ ಬಾರಪ್ಪ ನೋಡುನು ಅಂದೆ, ನನಗ್ ಭೇಟಿಯಾರ ಮಾಡ್ಸಂದೆ ಆಕೆ. ಅವ ಅಂತ ನೋಡ್ರಿ ಈಗ ಪುರಾಣಕ ಬಾ ಅಂದ್ರ ಒಲ್ಲೆನತೈತಿ, ಹುಬ್ಬಳ್ಳಿಗೆ ಹೋಗೋನು ನಡಿಯನತೈತಿ. ಪುರಾಣಕ ಬಾ ಅಂದ್ರ ಒಲ್ಲೆನತೈತಿ, ಹುಬ್ಬಳ್ಳಿಗೆ ಹೋಗೋನು ನಡಿಯನತೈತಿ. ಶಿವಹರ ಅನ್ನೋದು ಮರೆತು ಬಿಟ್ಟೈತಿ, ಡಿಂಗಡಂಗ ಡ್ಯಾನ್ಸ್ ಆಡತೈತಿ. ಶಿವಹರ ಅನ್ನೋದು ಮರೆತು ಬಿಟ್ಟೈತ್ರಿ, ಡಿಂಗಡಂಗ ಡ್ಯಾನ್ಸ್ ಆಡತೈತ್ರಿ. ಇಂತಾಕಿ ಸಿಕ್ಕರೆ ಫಜಿತಿ ಐತ್ರಿ, ಇಂತಾಕಿ ಸಿಕ್ಕರೆ ಫಜಿತಿ ಐತ್ರಿ. ನನ್ನ ಕವನ ಹಿಂಗ ಐತ್ರಿ, ನಮ್ಮಾಗಿಗೆ ನಮ್ಮಾಗಿಗೆ ದೆವ್ವ ಬಡದೈತ್ರಿ, ಅದು ಎಂತಾದೈತಿ ಹಾಡಿ ಹೇಳಿದ್ರ ನಿಮಗ ತಿಳಿತೈತ್ರಿ. ನಮ್ಮಾಗಿಗೆ ದೆವ್ವ ಬಡದೈತ್ರಿ, ಅದು ಎಂತಾದೈತಿ ಹಾಡಿ ಹೇಳಿದ್ರ ನಿಮಗ ತಿಳಿತೈತಿ. ಹಾಡಿ ಹೇಳಿದ್ರ ನಿಮಗ ತಿಳಿತೈತಿ, ಹಾಡಿ ಹೇಳಿದ್ರ ನಿಮಗ ತಿಳಿತೈತಿ. ಬಹಳ ಕಠಿಣ ಐತ್ರಿ ಜೀವನ.
ಬಹಳ ಶ್ರೇಷ್ಠವಾಗಿರುವ ಪದವನ್ನ, ಜಾನಪದ ಗೀತೆಯನ್ನ ಕೇಳುತ್ತಾ ಬಂದಿದ್ದೀರಿ. ಮನುಷ್ಯನಾಗಿರ್ತಕ್ಕಂಥವ ಧರ್ಮದ ದಾರಿಗೆ ಬರಲಿ ಅಂಥೇಳಿ ಎಲ್ಲ ಭಕ್ತಿ ಗೀತೆಗಳು, ಶಾಸ್ತ್ರಗಳು, ಪುರಾಣಗಳು ಮನುಷ್ಯರನ್ನ ತಿದ್ದುವ ಕೆಲಸವನ್ನ ಮಾಡ್ತಾ ಇದ್ದಾವೆ. ಮತ್ತು ಪುರಾಣಕ್ಕೆ ಬಾ ಅಂದ್ರೆ ಹುಬ್ಬಳ್ಳಿಗೆ ಹೋಗ್ತೀನಂತಾಳಂತ ನೋಡ್ರಿ, ಎಂತಾದಿರ್ಬೋದು. ಈ ಇವ್ರ ತಂಗಿರಿ ಇನ್ನೊಬ್ಬಾಕಿ ನಾವೊಂದು ಹೇಳ್ತೀನಿ ಇವಾಗ. ಇವ್ರ ಈಗ ಏನಿದ್ಲಲ್ರಿ, ಇವ್ರ ತಂಗಿಕಿ ಮದ್ವಿ ಮಾಡಿ ಕೊಟ್ಟಿದ್ರೆ, ಮದ್ವಿ ಮಾಡಿ ಕೊಟ್ಟಿದ್ರು ಈಗ ಭಕ್ತಿ ಮಾಡ್ತಿದ್ದಳ್ರಿ. ಏನು ಒಂಬತ್ತು ದಿನ ಉಪವಾಸ ಇದ್ದು ಮಂದಿ ಹೋಗುತನ ಮನ್ಯಾಗ ಅತ್ತಿ ಮಾವ ಎಲ್ಲಾರು ಹೊಲಕ್ಕೆ ಹೋಗುತನಾನು ನಾವು ಉಪವಾಸ ನಾವು ಉಪವಾಸ ಅಂತ ಹೇಳಾಕಿ ಹೊತ್ಕೊಂಡು ಮಲ್ಕೊಳಾಕಿ ಅವ್ರ ಹೊಲಕ್ಕೆ ಹೋದ್ರಿಲ್ಲ ಕಳಕ್ನ ಎದ್ದು ಎಂಟು ರೊಟ್ಟಿ ಬಡದು ಮಂದಿದ್ದಾಗ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ನೋದು ಎಂಟು ರೊಟ್ಟಿ ಬಡದು ಮಲ್ಕೊಳಾಕ್ರಿ. ಹೊಸ್ದಾಗಿ ಮದುವೆ ಆಗಿ ಬಂದಿದ್ದು, ಮದುವೆ ಆಗಿ ಬಂದಿದ್ದು ಸ್ವಲ್ಪ ದಿನ ಹೋಯ್ತು. ರೈತರ ಮನೆ ಒಂದ್ ಐದಾರು ತಿಂಗಳಾಯ್ತ್ರಿ.
ಮಳಿ ಆಗ್ತದ, ಮಳಿ ಆಗಾನ ಹೊಲಕ್ ಬಿತ್ತಾಕ ಹೋಗ್ಬೇಕಲ್ಲ, ಹೊಲಕ್ ಬಿತ್ತಾಕ ಹೋಗ್ಬೇಕು. ಅವ ಗಂಡ ಸಂಜೆನ ಹೇಳಿದ, ನೋಡು ಹೊಲ ಬಿತ್ತಾಕ ಹೋಗ್ಬೇಕಾಗ್ಯದ ನಾಳೆಗೆ, ನೀ ಬೆಳಿಗ್ಗೆ ನಾಲ್ಕು ಗಂಟೆಗೆ ಏಳ್ಬೇಕ, ನಾಲ್ಕು ಗಂಟೆಗೆ ಎದ್ದು ಅಡಿಗೆ ಮಾಡಿ ನೀ ಊಟ ತಗೊಂಡು ಒಂಬತ್ತು ಗಂಟೆಗೆ ನೀ ಬರ್ಬೇಕು ಹೊಲಕ್ಕ. ಗಂಡ ಅಂದ್ರ ಏನ್ರಿ ನೀವು ಎಬ್ಬಸ್ರಿ ನನ್ನ, ನಾಲ್ಕಕ್ಕೆ ಎಬ್ಬಸ್ರಿ, ಎದ್ದು ಅಡಿಗೆ ಮಾಡ್ತೀನಿ. ಗಂಡ ನಾಲ್ಕು ಗಂಟೆಗೆ ಎದ್ರಿ, ಎದ್ದು ಹೆಂಡತಿನೂ ಎಬ್ಸಿದ, ಅವ್ ಎತ್ತಿಗಿತ್ತು ತಗೊಂಡು ನಾ ಹೊಲಕ್ಕೆ ಹೋಗ್ತೀನಿ, ನೀವು ಒಂಬತ್ತನ ಹೊಡೆದ ಬುತ್ತಿ ತಗೊಂಡು ಹೊಲಕ್ಕೆ ಬಾ, ಬಿತ್ತಬೇಕು ಸಂಚನ. ಆಯ್ತ್ರಿ ಅಂದ. ಮುಂದಕ್ಕೆ ಹೋದ್ರೆ ಹೋಗಾನ ಈಗ ಟೈಮ್ ನೋಡಿದ್ಲು ನಾಲ್ಕು ಗಂಟೆ ಆಗಿತ್ತು. ನಾಲ್ಕು ಗಂಟೆ ಆಗಿತ್ತು, ಒಂಬತ್ತಕ್ಕೆ ಬಾ ಅಂದ. ನಾ ಎರಡು ಒಂದು ಮೂರು ಐದು ತಾಸು. ಗಂಡಗೆ ಎರಡು ರೊಟ್ಟಿ, ನನಗ ಎರಡು ರೊಟ್ಟಿ, ಗಂಡಗೆ ಎರಡು ನನಗೆ ನಾಲ್ಕು, ಎಷ್ಟಾತ್ರಿ? ಆರು. ಹೌದಿಲ್ರಿ? ಗಂಡಗೆ ಎರಡು, ತನಗೆ ನಾಲ್ಕು, ಆರು, ಮತ್ತು ಅತ್ತಿ ಒಂದು, ಮಾವು ಒಂದು, ಒಟ್ಟು ಕೂಡಿ ಒಂದು ಹತ್ತು ರೊಟ್ಟಿ ಐದು ನಿಮಿಷನಾಗ ಮಾಡ್ತೀನಿ ಅಂತ ತಿಳ್ಕೊಂಡ ಅತ್ತಿ ಮಾವ ಕೆಮ್ಮಕೋತ ಕೆಮ್ಮಕೋತ ಒಂದು ಕೋಲ್ಯಾಗ ಮಲ್ಕೊಂಡಿದ್ದು ರೀ, ಕಟ್ಟಾಗಿದ್ದವು. ಈಕಿ ಹೊಳ್ಳೆ ಮಲ್ಕೊಂಡ್ಳು, ಏನ್ ಇನ್ನಟ್ ಮಲಿಗೆ ಎದ್ರ ಆತು ಅಂತ ನಾಲ್ಕು ಗಂಟೆಗೆ ಹೊಳ್ಳೆ ಮಲ್ಕೊಂಡು ಬಿಟ್ಟಳ್ರಿ. ಈಕಿ ನಾಲ್ಕಕ್ಕೆ ಹೊಳ್ಳೆ ಮಲ್ಕೊಂಡು ಮಲ್ಕೊಂಡ ತಕ್ಷಣ ಅದು ಬೆಳಿಗ್ಗೆ ತಣ್ಣನ ಗಾಳ್ರಿ, ಅದು ಸಕ್ರಿ ನಿದ್ದೆ ಅಂತ ಬರ್ತದ. ಅದು ಹೊಳ್ಳಿ ತಗೊಂತ್ಯಪ್ಪ ನಿದ್ದೆ ತಗೊಂತ್ರಿ, ಯಾವಾಗ ಎಚ್ಚರ ಆಯ್ತು ಅಂದ್ರೆ ಒಂಬತ್ತು ಗಂಟೆಗೆ ಎಚ್ಚರ ಆಗ್ಬಿಡ್ತ್ರಿ. ನೋಡಿದ್ದು ಒಂಬತ್ತು ಗಂಟೆ ಆಗಿತ್ತು. ಆಕೆ ಅಂದು, ನನ್ನ ಗಂಡ ಇನ್ನು ಬಾರ್ಕೋಲ್ ತಗೊಂಡ್ ಹೊಲ್ಲಾಗಿದ್ದ ಬರ್ತೈತಿ, ಏನ್ ಮಾಡ್ಲಿ, ಯವ್ವ ಗುಡ್ಡದ ಎಲ್ಲವ ಸತ್ತೋಳ ಎಲ್ಲವ ಅನ್ಕೋಂತ ಅಡಿಗೆ ಮನ್ಯಾಗ ಹೋದಳು. ಅಡಿಗೆ ಮನ್ಯಾಗ ಹೋದ್ಲು. ಇಲ್ಲಿ ಗಂಗಾ ಕಾವೇರಿ ಎಲ್ಲ ಎರಡೆರಡು ಇಂಚ್ ಹರಿದಾವ. ಇಲ್ಲಿ ಕಾವೇರಿ ಯಮುನಾ ಒಟ್ಟು ಮ್ಯಾಲ ಏಳೆಂಟು ನದಿ ಹರಿದಾವು. ಮುಖ ತಕ್ಕೋಬೇಕಂದಳು, ಟೈಮ್ ಬೇಕಲ್ರಿ ಸ್ನಾನ ಮುಖ ಬ್ಯಾಡ ಕೆಲಸ ಆಗುದಿಲ್ಲ ಅಂದ. ಸೀದಾ ಅಡಿಗೆ ಮನೆಗೆ ಹೋದಳು. ಅಡಿಗೆ ಮನೆಗೆ ಹೋಗಿ ಒಂದು ಶೇರ್ ಹಿಟ್ಟು ಹಾಕೊಂದಳ್ರಿ. ಒಂದು ಬೋಗಾಣಿ ತಗೊಂಡು ಒಂದು ಶೇರ್ ಹಿಟ್ಟು ಹಾಕೊಂಡು ರೊಟ್ಟಿ ಮಾಡ್ಬೇಕಂದು ಒಂದು ಅರ್ಧ ತಾಸರ ಬೇಕಿಲ್ರಿ, ಕೆಲಸ ಆಗೋದಿಲ್ಲ ಅಂದ. ಒಂದು ಬೋಗಾನ್ಯಾಗ ಹಾಕೊಂಡ್ಲು, ಅದನ್ನೊಂದು ಇಟ್ಲು, ಮತ್ತೊಂದು ಬೋಗಾಣಿ ತಗೊಂಡು ಅದ್ರಾಗ ಒಂದು ನಾಲ್ಕು ಬದ್ನಿಕಾಯಿ ಹಾಕೊಂಡ್ಳು. ನಾಲ್ಕು ಬದ್ನಿಕಾಯಿ ಹಾಕೊಂಡು ಇನ್ನು ಹೆಚ್ಚು ಪಲ್ಯ ಮಾಡ್ಬೇಕಂದು ಅದಕ್ಕೂ ಸಮಯ ಬೇಕು, ಕೆಲಸ ಆಗೋದಿಲ್ಲ. ಹಿಟ್ಟಿನ ಮೇಲೆ ಬದ್ನಿಕಾಯಿ ಹಾಕಿಟ್ಟಳು. ಅನ್ನ ಮಾಡ್ಬೇಕಂತ ಒಂದು ಕೊಳೆ ಅಕ್ಕಿ ತಗೊಂಡ್ರು, ಅದನ್ನು ಕುದಿಯಾಕ ಟೈಮ್ ಬೇಕಲ್ರಿ, ಅದಕ್ಕೂ ಟೈಮರ ಬೇಕಲ್ಲ, ಅದು ಕೆಲಸ ಆಗಲಿಲ್ಲ. ಅದನ್ನು ಮ್ಯಾಲ ನೆಟ್ಟು ಕಟ್ಟಿದ್ದು. ಇನ್ನ ಸಾರು ಮಾಡ್ಬೇಕಂತೇಳಿ ಒಂದಿಷ್ಟು ಬ್ಯಾಳಿ, ಟೊಮೆಟೊ ಬ್ಯಾಳಿ ತಗೊಂಡ್ರಿ, ಒಂದಿಷ್ಟು ಬ್ಯಾಳಿ, ಅದು ಕುದಿಸೋದು ಗಿದಿಸೋದು ಇದು ಕೆಲಸ ಆಗಂಗಿಲ್ಲ ಅಂತ ಅದನ್ನು ಮ್ಯಾಲಿಟ್ಟು ನಾಲ್ಕು ಒಂದರ ಮ್ಯಾಲ ಒಂದಿಟ್ಟು ಅದನ್ನ ಮ್ಯಾಲ ಕಟ್ಕೊಂಡು ಇಷ್ಟು ಉಪ್ರಾತ್ರಿ ಅದು ಬುತ್ತಿ ತಲೆ ಮೇಲೆ ಇಟ್ಕೊಂಡು ಹೊಲದ ಕಡೆ ಹೊಂಟಳ್ರಿ.
ತಲಿ ಮ್ಯಾಲ ಇಟ್ಕೊಂಡು ಹೊಲದ ಕಡೆ ಬರಾಕತ್ತಿದ್ಲು. ಒಂಬತ್ತು ದಾಡ್ತಿ, ಅವ ಹಸಿವಾಗ್ಯದ ನೋಡಾಕತ್ತಿದ. ಹೆಂಡತಿ ಬರಾಕತ್ತಿದ್ಲು. ಮುಂದಿನ ಸ್ವಲ್ಪ ಇತ್ತು. ಅವ ಅಂದ, ನಾ ತಿನ್ನೋದು ನಾಲ್ಕು ರೊಟ್ಟಿ, ನನ್ನ ಹೆಂಡತಿ ಆಜು ಬಾಜು ಅವ್ರಿಗೆ ಅಡಿಗೆ ಊಟಕ್ಕಿಟ್ಟು ಕೇಳ್ಯಾಳ, ಇಷ್ಟ್ಯಾಕ್ ತಂದದ ಬುತ್ತಿ, ಇಷ್ಟ್ಯಾಕ್ ತಂದದ ಅಂತ ದಿಟ್ಟಿಸಿ ದಿಟ್ಟಿಸಿ ನೋಡಾಕತ್ತಿದ್ರು. ಎಷ್ಟು ಮತ್ತೆ ಇಷ್ಟು ಹತ್ರ ಬುತ್ತಿರಿ. ಮುಂದೆ ಸನೇಕ್ ಬಂದಂಗ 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 ಬುತ್ತಿ ತಂದೆ ನಾನು ನನ್ನ ಸ್ವಾಮಿಗೆ ಅಂತ ಮತ್ತೆ ಹಾಡ್ಕೊತ ಬಂದ. ಅರ್ಧ ಡೌನ್ ಆತ್ರಿ ಅದು ಗಿರಾಕಿ, ಅರ್ಧ ಡೌನ್ ಆಯ್ತು. ಬಂದು ಬಂದ ತಕ್ಷಣ ಹೊಸದಾಗಿ ಮದುವೆ ಆಗಿತ್ತು. ಆ ಬುತ್ತಿದು ಹೋತ್ರಿ. ಈಗ ಹಾಡನ ಎಲ್ಲಾ ಹೋತು. ಮುಖ ನೋಡಿದ್ರಿ ಅವ. ಮುಖ ನೋಡಿದಗಳೇ ಅವಂದ್ರಿ, ಏನಿಲ್ಲ ಮುಖದ ಮ್ಯಾಲ ಎಲ್ಲಾ ನದಿಗಳು ಗಂಗಾ ಯಮುನಾ ಸರಸ್ವತಿ ಹರಿದಾವ, ನಾ ಎಬ್ಬಿಸಿದ ಸಮಯದಾಗ ನೀ ಎದ್ದಿಲ್ಲ. ಏನ್ರಿ ಅಂದ್ರ, ನೀವು ಎಬ್ಬಿಸಿದ ಸಮಯದಾಗ ಎದ್ದಿನಂತ ಇಷ್ಟೆಲ್ಲಾ ಅಡಿಗೆ ಮಾಡ್ಕೊಂಡು ಬಂದೀನಿ. ಇಲ್ಲ, ನೀ ಮುಖಾನ ತೊಳ್ಕೊಂಡಿಲ್ಲ. ಮುಖ ಯಾಕೆ ತೊಳ್ಕೊಂಡಿಲ್ರಿ? ನಾ ನೀವು ಎಬ್ಬಿಸಿದಾಗ ಎದ್ದೀನಿ, ನಾ ಎಬ್ಬಿಸಿದಾಗ ನೀ ಎದ್ದಿಲ್ಲ, ನಾ ಅವಾಗ ಎದ್ದೀನಿ. ಎಷ್ಟು ಜಗಳಾಡಕತ್ತಿದ್ರಿ. ಜಗಳಾಡಕ್ ಹೊತ್ತು ಹೊತ್ಲೆ ಹಾಕ್ಯಂದು, ನೋಡುವ ಯವ್ವ ಗುಡ್ಡದೆಲ್ಲವ, ನಾ ನಿನ್ನ ಭಕ್ತದೀನಿ, ಒಂಬತ್ತು ದಿನ ನವರಾತ್ರಿ ಒಳಗ ಉಪವಾಸ ಇರ್ತೀನಿ ತಾಯಿ ಸತ್ತುಳು ಗುಡ್ಡದ ಎಲ್ಲವ, ನೀ ನನ್ನ ನನ್ನ ಕಡೆ ನಂದ ಕರೆ ಇತ್ತಂದ್ರ ನನ್ನಂತೆ ಮಾಡು, ಮತ್ತ ನನ್ನ ಗಂಡಂದ ಕರೆ ಇದ್ರ ನನ್ನ ಗಂಡನಂತೆ ಮಾಡು ಅಂದ. ಏನ ನಿನ್ನೆಲ್ಲ ಏನ್ ಮಾಡ್ತಾಳಮ್ಮ, ನಿನ್ನೆಲ್ಲವ ಏನ್ ಮಾಡ್ತಾಳ ನೋಡ್ರಿ. ನಾನಂಕರು ನಾಲ್ಕು ಗಂಟೆ ಕೆದ್ದು ಏಳೆಂಟು ರೊಟ್ಟಿ ಮಾಡ್ಕೊಂಡು ಬಂದಿನಿ ಸತ್ತುಳು ಎಲ್ಲವ, ನನ್ನ ಭಕ್ತಿಗೆ ನೀ ಮೆಚ್ಚಿದ್ದೆ ಅಂದ್ರ, ನೀ ಸತ್ತುಳು ಎಲ್ಲವಾಗಿದ್ದಂದ್ರ ನಂದ ಕರೆ ಇದ್ರ ನನ್ನಂತೆ ಮಾಡುವ, ನಾ ಏನ್ ರೊಟ್ಟಿ ಮಾಡ್ಕೊಂಡ್ ಬಂದಿನಲ್ಲ ಅದನ್ನ ಒಯ್ದು ಹಿಟ್ಟು ಮಾಡಿಬಿಡು ಹೊಳ್ಳೆ ಅಂದ್ರಿ. ನನ್ನಂತೆ ಇದ್ರಿ ಅವ್ವ ತಾಯಿ, ಇದ್ರ ಬಾಯಾಗ ಮಣ್ಣು ರೊಟ್ಟಿ ಮಾಡ್ಕೊಂಡ್ ಬಂದಿನಿ ತಿನ್ನಾಕ ಬರ್ದಂಗ ಹೊಳ್ಳಿ ಹಿಟ್ಟು ಮಾಡಿಬಿಡು. ತೆಗಿ ನಿನ್ನೆಲ್ಲ ಎಲ್ಲ ಹಗರ್ಕ ಬಿಚ್ಚಿದಳ್ರಿ. ಬಿಚ್ಚಿ ಬೋಗಾಣಿ ತೆಗೆದು ಮುಂದಿಟ್ಲು, ಹಿಟ್ಟ ಇತ್ರಿ ಅದು. ಅದು ಗಂಡ ಗದ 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 ನಡಗಾಕೈತಿ ಅದು. ಇದೇನನ್ನೋ ಯವ್ವ, ಇವ್ ಇನ್ನೂ ಸಂಶಯ ಐತ್ ನನ್ನ ಮ್ಯಾಲ, ಸತ್ತುಳೆಲ್ಲವ. ನಾನಂಕರು ಬದ್ನಿಕಾಯಿ ಪಲ್ಯ ಗುರಳ್ಳ ಎಲ್ಲಾ ಚಟ್ನಿ ಎಲ್ಲಾ ಹಾಕೊಂಡು ಬಂದೀನಿ, ಹೊಳ್ಳಿ ಇದಕ್ ತಿನ್ನಾಕ ಬರದಂಗ ಹೊಳ್ಳಿ ಪಲ್ಯ ಒಯ್ದು ಬದ್ನಿಕಾಯಿ ಮಾಡಿಬಿಡು. ಹಗರ್ಕ ತೆಗೆದು ಮುಂದಿಟ್ಲು, ಅವು ಬದ್ನಿಕಾಯಿ ಆಗಿತ್ತು ಹೊಳ್ಳೆ. ಅವು ನೋಡ್ದ ಒಂದ ನಡಗಾಕೈತಿ. ಯವ್ವ, ಎಪ್ಪತ್ತು ರೂಪಾಯಿ ಕಿಲೋ ಅಕ್ಕಿ ಹಾಕಿ ಅನ್ನ ಮಾಡ್ಕೊಂಡ್ ಬಿಟ್ಟಿನಿ ತಂದೀನಿ, ಅನ್ನ ಒಯ್ದು ಹೊಳ್ಳಿ ಅಕ್ಕಿ ಮಾಡಿಬಿಡು ಅಂತ ಮುಂದಿಟ್ಲು. ಯವ್ವ, ಬ್ಯಾಳಿ ಸಾರು ಮಾಡ್ಕೊಂಡ್ ಬಂದೀನಿ, ಹೊಳ್ಳಿ ಬ್ಯಾಳಿ ಮಾಡಿಬಿಡು ಬ್ಯಾಳಿ ಅಂತೇಳಿ ಮುಂದಿಟ್ಲು. ಸಾರು ಒಯ್ದು ಬ್ಯಾಳಿ ನೋಡ್ಕ ಗಂಡ ಗದ ಗದ ನಡಗಾಕೈತಿ. ನನ್ನ ಹೆಂಡತಿ ಮೈಯಾಗ ಎಲ್ಲವನ್ನ ಬಂದಾಳ, ಉದ್ದಕ ಪಾದಕ ಬಿತ್ತಂದು.
ಎಂತ ಎಲ್ಲ ಅದಾವ ಮತ್ತೆ ಇಂಥವ್ ಇನ್ನ ಜೀವ ಇಂಥವ್ ಹೆಂಡ್ರಿದ್ರೆ ಏನ್ ಮಾಡೋದ್ರಿ? ಲೋಕದ ದೃಷ್ಟಿಯಿಂದ ಏನಾದರೂ ಮಣ್ಣು ಒಗೆಯಬಹುದು, ಹೌದಲ್ರಿ? ಲೋಕದ ದೃಷ್ಟಿಯಿಂದ ಏನಾದರೂ ವಂಚನೆ ಮಾಡಬಹುದು, ದೇವಿಯ ದೃಷ್ಟಿ ಒಳಗೆ ವಂಚನೆ ಮಾಡ್ಲಿಕ್ಕೆ ಬರ್ತದನಂದ್ರ ನೆಲವೇ ತಳವಾರನಾದ ಮೇಲೆ ಕಳ್ಳನಿಗೆ ಜಾಗವೆಲ್ಲ. ನೆಲ ತಳವಾರ, ನೆಲ ಎಲ್ಲಿ ಹೊಕ್ಕಾನ ಅಲ್ಲೇ ತಳವಾರ ಅಂದ್ರೆ ಕಾಯುವ ನೆಲವೇ ಪರಮಾತ್ಮನಾದ ಮೇಲೆ ಕಳ್ಳನಿಗೆ ಜಾಗವೆಲ್ಲಿ? ನಾವು ಕಳ್ಳತನ ಮಾಡ್ತೀವಿ, ಸುಳ್ಳುತನ ಮಾಡ್ತೀವಿ ಅಂದ್ರ ದೇವ್ರ ಮನವರಿಯದ ಕಳ್ಳತನ ಐತನ ಅಂದ್ರ ಇಲ್ಲ ಅನ್ಕೊಂತ ಬರ್ತಾನ. ಒಂದೊಂದ್ ಇರ್ತಾವ್ರಿ ಅವ್ ಎಡವಟ್ಟು, ಒಂದೊಂದ್ ಒಬ್ಬ ಒಬ್ಬ ಹಿಂಗ ಅಂತದ ಇದೆ ಹೆಂಗ್ತೀನರಿ. ಹಾ, ಒಂದೊಂದ್ ಏನ್ರಿ ಬರೀ ಹೊಳ್ಳಿ ಮಾತಾಡ್ತದ, ನಾ ಏನ್ ಮಾತಾಡ್ತೀನಿ ಅದನ್ನ ಇದರ ಮಾತಾಡ್ತಾಳ, ಇದರ ಮಾತಾಡ್ತಾಳ, ಒಟ್ಟು ನಾ ಏನ್ ಮಾತಾಡ್ತೀನಿ ಇದರ ಮಾತಾಡ್ತಾಳ, ಇದರ ಮಾತಾಡ್ತಾಳ ನೋಡ್ದ ಅವ್ರೊಬ್ರು ಸ್ವಾಮಿಗಳು ಹೇಳಿದ್ರ, ಒಂದ್ ಕೆಲಸ ಮಾಡಪ್ಪ, ಇದರ ಮಾತಾಡ್ತಾಳ, ಜಲಂ ಸಾಕಾಗೈತ್ರಿ ನನಗ, ಒಂದ್ ಕೆಲಸ ಮಾಡು, ಇಲ್ಲಿ ಊರಾಗ ಹಳ್ಳ ಹಾಳು ಬರ್ತಾವ, ಒಂದ್ ದೊಡ್ಡ ಬರ್ತೈತ್ರಿ, ದೊಡ್ಡ ಹಾಳು ರಗಡ್ ಬರ್ತಾವ, ಕರ್ಕೊಂಡ್ ಹೋಗ ಆಚೆ ಕಡೆ ದೇವ್ರಿಗೆ ಅನ್ನೋ. ಆಯ್ತ್ರಿ ಬರ್ತಾಳ, ದೇವ್ರ ಅಂದ್ರ ಸಾಕು ಬರ್ತಾಳ. ಹಳದಾಗ ಹಾಳತ್ ಹೇಳಿದ್ರು ಸ್ವಾಮಿಗಳು ಹೇಳಿ ಕೊಟ್ರಂತ್ರಿ. ಒಟ್ಟ ವಿರುದ್ಧ್ರಿ, ನೀನ ನಾಳಿಗೆ ಅಚ್ಚಿ ಕಡೆ ಹಳ್ಳದ ಅಚ್ಚಿಕ ದೇವ್ರೈತಿ, ದೇವ್ರಿಗೆ ನೀ ಬರಬೇಡ ಅಂದ್ರೆ ನಾ ಬರಾಕೆ. ಒಟ್ರು ಉಲ್ಟಾರಿ, ನೀನು ಬರಬೇಡ ಅಂದ್ರೆ ಬರಾಕೆ, ನೀ ನಾಳೆಗೆ ತಯಾರಾಗು ಅಂದ್ರ ನಾನು ನೀ ತಯಾರಾದ ನಾ ಬರಂಗಿಲ್ಲ.
ಪೂಜೆ ನನ್ನವಾಗ ಎದ್ದೊಮ್ಮೆ ಪೂಜೆ ಮಾಡೆ, ನಿತ್ಯ ಪೂಜೆ ನನ್ನವಾಗ ಎದ್ದೊಮ್ಮೆ ಪೂಜೆ ಮಾಡೆ, ಒತ್ತತೆ ಪೂಜೆ ನನ್ನವಾಗ ಒತ್ತತೆ ಗೊಣಿಯ ಪೂಜೆ, ಒತ್ತತೆ ಪೂಜೆ ನನ್ನವಾಗ ಒತ್ತತೆ ಗೊಣಿಯ ಪೂಜೆ. ಸುತ್ತೆ ತಾಯಿ ಬ್ರಹ್ಮ ತಾಯಿ ಸದರಲ್ಲಿ ಬರುವಾಗ ನಿತ್ಯ ಪೂಜೆ ನನ್ನವಾಗ ಎದ್ದೊಮ್ಮೆ ಪೂಜೆ ಮಾಡೆ, ನಿತ್ಯ ಪೂಜೆ ನನ್ನವಾಗ ಎದ್ದೊಮ್ಮೆ ಪೂಜೆ ಮಾಡೆ. ಬಾಳೆಯ ಎಲೆಯಾಗ ಹೋಳಿಗೆ ಎಡೆ ಮಾಡೆ, ಬಾಳೆಯ ಎಲೆಯಾಗ ಹೋಳಿಗೆ ಎಡೆ ಮಾಡೆ, ಬನ್ನಿ ಮಕ್ಕಳಿಗ ಭಕ್ತಿಲಿ ಎಡೆ ಮಾಡೆ, ಕರದಿರೆ ನವ್ವ ಲಕ್ಷ್ಮೀನ ಬಳಗದ ಮೊತ್ತೈದರನ ಕರದಿರೆ ನವ್ವ ಲಕ್ಷ್ಮೀನ. ಕಂಚಿನ ಕಂಚಿನ ಗಂಗಾಳದಾಗ ಕಡಬಿನ ಎಡೆ ಮಾಡೆ, ಕಂಚಿನ ಗಂಗಾಳದಾಗ ಕಡಬಿನ ಎಡೆ ಮಾಡೆ, ಬನ್ನಿ ಮಕ್ಕಳಿಗೆ ಭಕ್ತಿಲ ಎಡೆ ಮಾಡೆ, ಕರದಿರೆ ನವ್ವ ಲಕ್ಷ್ಮೀನ ಬಳಗದ ಮೊತ್ತೈದರನ ಕರದಿರೆ ನವ್ವ ಲಕ್ಷ್ಮೀನ. ಬಣ್ಣೆ ಮಕಾಳಿಗೆ ಅರಸಿ ಕುಂಕುಮ ಚಂದ, ಬಣ್ಣೆ ಮಕಾಳಿಗೆ ಅರನ ಕುಂಕುಮ ಚಂದ, ಬಣ್ಣಿ ಗಿಡದ ಮುಂದ ಮುತ್ತೈದರ ಚಂದ, ಬಣ್ಣಿ ಗಿಡದ ಮುಂದ ಮುತ್ತೈದರ ಚಂದ, ಕರದಿರೆ ನವ್ವ ಲಕ್ಷ್ಮೀನ ಬಳಗದ ಮುತ್ತೈದರನ ಕರದಿರೆ ನವ್ವ ಲಕ್ಷ್ಮೀನ ಬಳಗದ ಮುತ್ತೈದರನ ಕರದಿರೆ ನವ್ವ ಲಕ್ಷ್ಮೀನ.